ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಐದನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ formative assessment four F A ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಕೂಡ ಎಲ್ ಬಿ ಎ ಆಧಾರವಾಗಿಟ್ಟುಕೊಂಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಸೊ ಎಲ್ ಬಿ ಆಗಿರ್ಬೋದು, ಎಫ್ ಎ ಆಗಿರ್ಬೋದು ಮತ್ತು ಎಸ್ ಎ ಪ್ರಶ್ನೆ ಪತ್ರಿಕೆಗಳು ನಮ್ಮ ಬಳಿ ಸಿಗ್ತವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದೆ ಅನ್ನೋರು just double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಎಸ್, ಐದನೇ ತರಗತಿಯ ಇಂಗ್ಲೀಷ್ನ ಪ್ರಶ್ನೆ ಪತ್ರಿಕೆ ನೋಡೋಣ. ಅದಕ್ಕಿಂತ ಮುಂಚೆ ಕನ್ನಡ ಮತ್ತು ಇ ವಿ ಎಸ್ ಅನ್ನು ಎರಡನ್ನೂ ಕೂಡ ಪ್ರಶ್ನೆ ಪತ್ರಿಕೆ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಸಹಿತ ಕೊಡ್ತೀನಿ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ, ಎಸ್, ಈ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಎಸ್, ಸೊ ಇದರಲ್ಲಿ ನಾಲೆಜ್ಗೆ ಇರ್ತಕ್ಕಂಥ ವೇಟೇಜು ತರ್ಟಿ ಪರ್ಸೆಂಟೇಜ್ ಇದೆ, ಕಾಂಪ್ರಿಹೆನ್ಷನ್ಗೆ ತರ್ಟಿ ಪರ್ಸೆಂಟೇಜ್, ಅಪ್ಲಿಕೇಶನ್ಗೆ ಟ್ವೆಂಟಿ, ಎಕ್ಸ್ಪ್ರೆಷನ್ ಆರ್ ಕ್ರಿಯೇಟಿವಿಟಿಗೆ twenty percent, overall hundred percentage weightage ಇದೆ. ಇನ್ನು ಡಿಫಿಕಲ್ಟಿ ಲೆವೆಲ್ ನೋಡೋದಾದರೆ ಈಸಿಗೆ ತರ್ಟಿ ಪರ್ಸೆಂಟೇಜ್, ಎವರೇಜ್ಗೆ ಫಿಫ್ಟಿ, ಡಿಫಿಕಲ್ಟ್ಗೆ twenty, overall hundred percentage weightage. So totally last ಮೂರು ಪಾಠಗಳನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಎಂಟನೇ ಪದ್ಯ ತೆಗೆದುಕೊಂಡಿಲ್ಲ. Because ಏನಂತಂದರೆ, ಎಸ್, ಜನವರಿ ನೈನ್ಟೀನ್ತ್ ಅಂದರೆ ಜನವರಿ ಹತ್ತೊಂಬತ್ತಿಗೆ ತಕ್ಕಂತೆ ನಾವು ಸಿಲೆಬಸ್ಸನ್ನು ತಗೋಬೇಕು. ಸೊ ಹೀಗಾಗಿ ಎಂಟನೇ ಪದ್ಯ ಪಾಠವನ್ನು ಏನು ಮಾಡಿಲ್ಲ, ತೆಗೆದುಕೊಂಡಿಲ್ಲ ಮೌಲ್ಯಮಾಪನಕ್ಕೆ. ಸೆವೆಂತ್ ಗದ್ಯ ಅ ಗ್ರೇಟ್ ಕೋಚ್ಮನ್ಗೆ ಒಂದು ಅಂಕದ ನಾಲ್ಕು ಪ್ರಶ್ನೆ, ಎರಡು ಅಂಕದ ಒಂದು, ಐದು ಪ್ರಶ್ನೆ, ಆರು ಅಂಕ. ಪೇಪರ್ ಬೋಟ್ಸ್ ಪದ್ಯಕ್ಕೆ ಒಂದು ಅಂಕದ ಎರಡು, ಎರಡು ಅಂಕದ ಒಂದು, ಮೂರು ಪ್ರಶ್ನೆ, ನಾಲ್ಕು ಅಂಕ. ಚಿಲ್ಡ್ರನ್ ಆಫ್ ಕರೇಜ್ ಬ್ರೇವರಿ ಅವಾರ್ಡ್ಸ್ಗೆ ಒಂದು ಅಂಕದ ಮೂರು, ಎರಡು ಅಂಕದ ಒಂದು, ನಾಲ್ಕು ಪ್ರಶ್ನೆ, ಐದು ಅಂಕ. ಸೊ ಓವರಾಲ್ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡಿದ್ದಾರೆ ಅಂದರೆ, ಎಸ್, ಒಂದು ಅಂಕದ ಒಂಬತ್ತು ಪ್ರಶ್ನೆ ಬಳಕೆ ಮಾಡಿದ್ದೀವಿ, ಎರಡು ಅಂಕದ ಮೂರು, ಹನ್ನೆರಡು ಪ್ರಶ್ನೆ ಹದಿನೈದು ಅಂಕಕ್ಕಾಗಿ ಬಳಕೆಯನ್ನು ಮಾಡಿದ್ದು. ಇದು ಕ್ವಶನ್ ಪೇಪರ್ ಪೇಜ್ ಇತ್ತು. ಸೊ ನಾನು ಡೈರೆಕ್ಟ್ ಕೀ ಆನ್ಸರ್ ಪೇಜನ್ನು ನಿಮ್ಮ ಮುಂದೆ ಎಸ್ ಇಂಟ್ರೊಡ್ಯೂಸ್ ಮಾಡ್ತೀನಿ. Class fifth subject second language English, marks fifteen, time forty minutes ಅಂತ ಇತ್ತು. ಇದು ಬಂದುಬಿಟ್ಟು ಮಾಡೆಲ್ ಕೀ ಆನ್ಸರ್, ಮಾದರಿ ಉತ್ತರಗಳು. So first M C Q ಇದ್ದಾವೆ, totally two M C Qs. So ಸರಿಯಾದದನ್ನು ಆರಿಸಿ ಬರಿಬೇಕು. ಫಸ್ಟ್ ಇತ್ತು Swami Vivekananda was born on dash January twelve eighteen sixty three ಅಂತ ಕೇಳಿದ್ದಾರೆ. ಆಪ್ಷನ್ ಎ ಆನ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರಬೇಕು. Second one, he was considered a gift dash Lord Veereshwara ಅಂತ ಕೇಳಿದರು. ಫ್ರಾಮ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದರೆ ಆನ್ಸರ್ ಆಗ್ತದೆ. ಇದು ಫ್ರಾಮ್ ಆಗಬೇಕು, ಇದು ಆನ್ ಅಂತಕ್ಕಂಥದ್ದು ಆಗಬೇಕು. Yes, second one, yes no questions ಇದ್ದಾವೆ ಎರಡು ಮಾರ್ಕ್ಸಿಗೆ. Does the poet float paper boats every day ಅಂತ ಕೇಳಿದರು. So the exactly answer is yes. Fourth one, does the poet write his name on the paper boats ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಏನಪ್ಪ ಅಂದರೆ ಎಸ್ ಇದೆ. ಸೊ ಇದು ಕೂಡ ಮೋಸ್ಟ್ ಆಗಿರ್ತಕ್ಕಂಥ ನೀವು ಉತ್ತರಗಳನ್ನು ಬರಿಬೋದಿತ್ತು. ಇನ್ನು ನೆಕ್ಸ್ಟ್ ಹೋಗೋಣ ಫಿಲ್ ಇನ್ the ಬ್ಲ್ಯಾಂಕ್ಸ್ಗೆ.
ಅದು ಬಂದುಬಿಟ್ಟು ಬಿಟ್ಟ ಸ್ಥಳಗಳನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಭರ್ತಿಯನ್ನು ಮಾಡಬೇಕು. The National Bravery Awards began in the year dash ಅಂತ ಇತ್ತು. ಸೊ the answer is ಏನಪ್ಪ ಅಂದರೆ ನೈನ್ಟೀನ್ ಫಿಫ್ಟಿ ಸೆವೆನ್ ಅಂತಕ್ಕಂಥದ್ದು. ಅಂದರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರಾಷ್ಟ್ರೀಯ ಶೌರ್ಯ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಪ್ರಾರಂಭವನ್ನು ಮಾಡಿದರು ಅಂತಕ್ಕಂಥದ್ದು ಇತ್ತು. ಸಿಕ್ಸ್ತಲ್ಲಿ "The awards are presented by the dash of India" ಅಂತ ಕೇಳಿದ್ದಾರೆ. ಈ ಪ್ರಶಸ್ತಿಗಳನ್ನು ಯಾರು ವಿತರಿಸ್ತಾರೆ ಅಂತ ಕೇಳಿದರು. ಪ್ರೆಸಿಡೆಂಟ್, ರಾಷ್ಟ್ರಪತಿ. ಇನ್ನು ಸೆವೆಂತಲ್ಲಿ "The first recipient of the bravery award was dash" ಅಂತ ಕೇಳಿದ್ದಾರೆ. ಮೊದಲ ಮೊಟ್ಟ ಮೊದಲ ಶೌರ್ಯ ಪ್ರಶಸ್ತಿಯನ್ನು ಪಡೆದವರು ಯಾರು ಅಂತ ಕೇಳಿದರು. So Harishchandra is the right answer ಅಂತ ಬರಬೇಕು. ಇನ್ನು ಆಡ್ ಒನ್ ಔಟ್ ಅಂತ ಇದೆ. ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೀಬೇಕಿತ್ತು. ಎರಡು ಪ್ರಶ್ನೆ ಇದ್ದಾವೆ. ಸೊ ಏಟ್ತಲ್ಲಿತ್ತು ಕೋಚ್ಮನ್ ಇದೆ, ಅರ್ಜುನ, ಕೃಷ್ಣ, ರಾಮಾಯಣ ಅಂತ ಇದೆ. ಸೊ ಇದರಲ್ಲಿ ಫಸ್ಟ್ ಆಗಿರ್ತಕ್ಕಂಥದ್ದು ಕೋಚ್ಮ್ಯಾನ್ ಅನ್ನೋದು ಏನಾಗ್ತದಪ್ಪ ಅಂದ್ರೆ ಗುಂಪಿಗೆ ಸೇರೋದು ಇಲ್ಲ. ಇನ್ನು ನೈನ್ತಿಗೆ ಬರೋಣ. Education, caste system, superstitions, brotherhood ಅಂತ ಇದೆ. ಸೊ ಇದರಲ್ಲಿ ಬ್ರದರ್ಹುಡ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದರೆ ಆಡ್ ಒನ್ ಆಗ್ತದೆ. ಟೂ ಮಾರ್ಕರ್ ಕ್ವಶನ್. ಪ್ರಶ್ನೆ ಹತ್ತು, "Why did little Narena want to become a coachman?" ಅಂತ ಕೇಳಿದ್ದಾರೆ. Yes, so the answer is because he was fascinated by the coachman and the idea of driving horses ಅಂತದ್ದು ಇತ್ತು. ಹನ್ನೊಂದನೇ ಪ್ರಶ್ನೆ, "How does the poet hope when he writes his name on the paper boats?" ಅಂತ ಕೇಳಿದ್ದಾರೆ. Yes, the poet hopes that someone in a distance and unknown land will find the paper boat and know who he is is the answer. ಟ್ವೆಲ್ತಲ್ಲಿ "The National Bravery Award start and who inspired their initiations?" ಅಂತ ಕೇಳಿದ್ದಾರೆ. So the answer is the National Bravery Award started in nineteen fifty seven, inspired by the brave act of Harishchandra, who saved lives from a fire at the Ramlila ground ಅಂತಕ್ಕಂಥದ್ದು ಇತ್ತು. ಇಷ್ಟು ಐದನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನ ಎಫ್ ಎ ನಾಲ್ಕರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದಾರೋ, ಸೊ ಎಲ್ ಬಿ ಎಗಳಾಗಿರ್ಬೋದು, ಎಫ್ ಎ ಎಸ್ ಎ ಪ್ರಶ್ನೆ ಪತ್ರಿಕೆಗಳ ಪಿ ಡಿ ಎಫ್ಗಳು ನಮ್ಮ ಬಳಿ ಸಿಗ್ತದೆ. ಸೊ ಜಸ್ಟ್ ನೀವು double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದರ ಮೂಲಕ ಪಿ ಡಿ ಎಫ್ಗಳನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಸೊ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪ್ ಇದೆ. ಸೊ ಯಾರಿಗೆಲ್ಲ ವರ್ಕಿಂಗ್ ಪಿ ಡಿ ಎಫ್ಸ್ಗಳು ಬೇಕನ್ನೋರು ನಮ್ಮದು ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ, ಅದರ ಲಿಂಕನ್ನು ಕೊಟ್ಟಿದ್ದೀವಿ. ಸೊ ಖಂಡಿತವಾಗಿ ಅದಕ್ಕೆ ಬಂದು ಜಾಯ್ನ್ ಆಗಿ. ಸೊ ಇಲ್ಲಿ ವರ್ಕ್ ಮಾಡಿರ್ತಕ್ಕಂಥ ಪಿ ಡಿ ಎಫನ್ನು ನಿಮಗೆ ಏನು ಮಾಡ್ತಾರೆ ಅಂದರೆ ಶೇರ್ ಮಾಡ್ತಾರೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಕನ್ನಡ, ಪರಿಸರ ಮತ್ತು ಇಂಗ್ಲೀಷ್ನಲ್ಲಿ ಮೂರು ವಿಷಯದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಹಾಕಿದ್ದೀನಿ. ಅದರ ಬೆನಿಫಿಟನ್ನು ತಗೊಳ್ಳಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.